ನಮಸ್ಕಾರ ವೀಕ್ಷಕರೇ, A.S.
ನಮಸ್ಕಾರ ವೀಕ್ಷಕರೇ,
Jnanadarshana ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತುಂಬ ದಿನಗಳ ನಂತರ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಪ್ರಾಡಕ್ಟ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಅದಕ್ಕೂ ಮೊದಲು ನಾನು ಎಲ್ರಿಗೂ ಒಂದು ವಿಷಯ ಹೇಳಬೇಕು. ನಮ್ಮ A.S. Jnanadarshana channel 100 subscriber reach ಆಗಿದೆ. ಸೊ ಸಬ್ಸ್ಕ್ರೈಬ್ ಮಾಡಿರುವಂತಹ ಎಲ್ಲ ವೀಕ್ಷಕರಿಗೂ ತುಂಬ ಧನ್ಯವಾದಗಳು ಸಬ್ಸ್ಕ್ರೈಬ್ ಮಾಡಿರೋದಕ್ಕೆ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನಾವು ಮಾಡಿರುವಂಥ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವೇನೇ ಹೊಸ ವಿಡಿಯೋ ಮಾಡಿದರೂ ಅದರ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಆಮೇಲೆ ಆದಷ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾವು ಇವತ್ತೊಂದು ಪ್ರಾಡಕ್ಟ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ವಿ. ಸೊ ಆ ಪ್ರಾಡಕ್ಟ್ ಬಗ್ಗೆ ಹೆಚ್ಚು ತಿಳ್ಕೊಬೇಕಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನಿಮ್ಮ ನೆಚ್ಚಿನ ಚಾನಲ್ AS ಜ್ಞಾನದರ್ಶನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಒಂದು ಹೊಸ ವಿಷಯದ ಬಗ್ಗೆ ಚರ್ಚಿಸೋಣ. ಅದೇನೆಂದರೆ Magnetic Therapy, ಅಂದರೆ ಅಯಸ್ಕಾಂತ ಚಿಕಿತ್ಸೆ. ಅಯಸ್ಕಾಂತದ ಮುಖಾಂತರ ಮನುಷ್ಯನ ರೋಗ ನಿವಾರಣೆ ಹೇಗೆ ಎನ್ನುವ ಬಗ್ಗೆ ಇಂದು ನಾವು ಚರ್ಚೆ ಮಾಡೋಣ ಬನ್ನಿ. ಮನುಷ್ಯನಿಗೆ ಬೇಕಾಗಿರೋದು ಈ 5 ಪಂಚತತ್ವಗಳು ಅಥವಾ ಪಂಚಮಹಾಭೂತಗಳು. ಅದು ಯಾವೆಂದರೆ ಗಾಳಿ, ನೀರು, ಅಗ್ನಿ, ಆಕಾಶ ಹಾಗೂ ಭೂಮಿ. ಈ 5 ತತ್ವಗಳು ಇರುವುದರಿಂದ ಮನುಷ್ಯ ಬದುಕಿರುತ್ತಾನೆ. ಇದರಲ್ಲಿ ಯಾವುದೇ ಒಂದು ತತ್ವವು ಕೊರತೆ ಆದರೆ ಮನುಷ್ಯನ ಸಾವು ಖಂಡಿತ. ಗಾಳಿ ನಮಗೆಲ್ಲರೂ ಬೇಕೇ ಬೇಕು, ಉಸಿರಾಡಲು ಗಾಳಿ ಬೇಕು ಹಾಗೂ ನೀರಂತೂ ಬೇಕು. ಮನುಷ್ಯನ ಶರೀರದಲ್ಲಿ 70% ನೀರನ್ನು ಒಳಗೊಂಡಿರುತ್ತದೆ ಶರೀರವು. ಹಾಗೂ ಅಗ್ನಿ ತತ್ವವು ತುಂಬ ಅವಶ್ಯಕವಾಗಿದೆ. ಮನುಷ್ಯನು ಊಟ ಮಾಡಿದ ನಂತರ ಅದು ಪಚನವಾಗುವುದು ಜಠರಾಗ್ನಿಯ ಮೂಲಕ. ಅಂದರೆ ಜಠರದಲ್ಲಿ ಅಗ್ನಿ ಇರುವುದರಿಂದ ಅವನು ಶರೀರವು ಬಿಸಿಯಾಗಿರುತ್ತದೆ ಹಾಗೂ ಸೇವಿಸಿದ ಆಹಾರ ಕೂಡ ಜೀರ್ಣವಾಗುತ್ತದೆ. ಸೊ ಅಗ್ನಿ ತತ್ವ ತುಂಬ ಅವಶ್ಯಕವಾಗಿದೆ. ಹಾಗೆಯೇ ಆಕಾಶ ತತ್ವವು ಕೂಡ ಮನುಷ್ಯನಲ್ಲಿ ತುಂಬ ಅವಶ್ಯಕ. ಹಾಗೂ ಐದನೆಯ ತತ್ವವಾದ ಭೂಮಿ. ಭೂಮಿ ತತ್ವದಲ್ಲಿ ನಮಗೇನು ಸಿಗುತ್ತದೆ ಎಂದರೆ, ಭೂಮಿ ತತ್ವದಿಂದ ನಮಗೆ ಅಯಸ್ಕಾಂತ ಶಕ್ತಿ ಸಿಗುತ್ತಾ ಇರುತ್ತದೆ. ನೀವೆಲ್ಲ ನೋಡಿರ್ಬೋದು, ನವಗ್ರಹಗಳಾದಂಥ Jupiter, Mars, Sun, Saturn, Venus ಕೂಡ ಅಂತರಿಕ್ಷದಲ್ಲಿ ಯಾವುದೇ ಒಂದು ಸಪೋರ್ಟ್ ಇಲ್ಲದೆ ಹೇಗೆ ನಿಂತುಕೊಂಡಿದ್ದಾವೆಂದರೆ ಒಂದಕ್ಕೊಂದು ಅಯಸ್ಕಾಂತ ಶಕ್ತಿಯ ಮೂಲಕ ಈ ಗ್ರಹಗಳು ನಿಂತುಕೊಂಡಿವೆ.
ಹೀಗಾಗಿ ಅಯಸ್ಕಾಂತ ಶಕ್ತಿ ತುಂಬ ಅವಶ್ಯಕವಾಗಿದೆ. ಆದರೆ ಹೇಗೆ ಮನುಷ್ಯ ಆಧುನಿಕವಾಗಿ ಮುಂದುವರಿಯುತ್ತಾ ಹೋಗುತ್ತಾ ಇದ್ದಾನೆಯೋ ಹಾಗೆಯೇ ಭೂಮಿಯ ಸಂಪರ್ಕದಿಂದ ದೂರವಾದ ಮಾನವ ಅಂತ ನಾನಿಲ್ಲಿ ಬರೆದಿದ್ದೇನೆ. ಅದೇನಪ್ಪ, ಭೂಮಿಯ ಸಂಪರ್ಕದಿಂದ ದೂರವಾಗಿದ್ದಾನೆ, ನಾವೆಲ್ಲ ಭೂಮಿ ಮೇಲೆ ವಾಸವಾಗಿದ್ದರೂ ಕೂಡ ನೀವೇಕೆ ಹೀಗೆ ಬರೆದಿದ್ದೀರ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬರ್ಬೋದು. ಅದೇನೆಂದರೆ, ಮೊದಲಿನ ಸಮಯದಲ್ಲಿ ಮನುಷ್ಯ ಗುಡಿಸಲಿನಿಂದ ಕಟ್ಟಿದ ಸಣ್ಣ ಮನೆ ಮಾಡಿಕೊಂಡು ಭೂಮಿಗೆ ಹತ್ತಿರವಾಗಿ ಇರುತ್ತಿದ್ದ. ಹೀಗಾಗಿ ಭೂಮಿಯಿಂದ ಸಿಗುವ ಅಯಸ್ಕಾಂತ ಅವನಿಗೆ ತಲುಪುತ್ತಿತ್ತು. ಹೇಗೆ ಹೇಗೆ ಅವನು ಸಿಮೆಂಟು ಕಬ್ಬಿಣದಿಂದ ಕೂಡಿದ ಮನೆಯನ್ನು ಕಟ್ಟಲು ಆರಂಭಿಸಿದನು, ಅಥವಾ ಬಹುಮಹಡಿ ಕಟ್ಟಡ ಎಂದು ಕರೆಯುತ್ತಾರೆ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂತೇಳಿ. ಹೇಗೆ ಹೇಗೆ ಸಿಮೆಂಟು ಹಾಗೂ ಸ್ಟೀಲನ್ನು ಬಳಸಿ ಮನೆ ಕಟ್ಟಲು ಆರಂಭಿಸಿದನು, ಭೂಮಿಯಿಂದ ಬರತಕ್ಕಂತಹ ಅಯಸ್ಕಾಂತವು ಆ ಕಬ್ಬಿಣಕ್ಕೆ, ಈ ಭೂಮಿಯಿಂದ ಬರತಕ್ಕಂತಹ ಅಯಸ್ಕಾಂತವು ಈ ಸಿಮೆಂಟು ಈ ಕಬ್ಬಿಣಗಳು ಎಳೆದುಕೊಳ್ಳಲು ಆರಂಭಿಸಿದವು. ಹೀಗಾಗಿ ಆ ಅಯಸ್ಕಾಂತ ಶಕ್ತಿ ಮನುಷ್ಯನಿಗೆ ಸಂಪೂರ್ಣವಾಗಿ ಸಿಗುತ್ತಿಲ್ಲ. ಹೀಗಾಗಿ ಇಂದು ಮನುಷ್ಯನ ಆರೋಗ್ಯ ತುಂಬ ಹದಗೆಡುತ್ತಾ ಇದೆ. ಹಾರ್ಟ್ನ ಸಮಸ್ಯೆ ಆಗಿರಬಹುದು, ಕಿಡ್ನಿಯ ಸಮಸ್ಯೆ ಆಗಿರಬಹುದು, ಹಾಗೂ ಮನುಷ್ಯನಲ್ಲಿ ರಕ್ತ ಸಂಚಾರದ ಸಮಸ್ಯೆ ಆಗಿರ್ಬೋದು. ಇವೆಲ್ಲ ಕಾರಣಗಳು ಮನುಷ್ಯನಿಗೆ ಎಂದು ಅಯಸ್ಕಾಂತ ಶಕ್ತಿ ಕಡಿಮೆ ಆಗುತ್ತಾ ಹೋಗುತ್ತದೆಯೋ ಅವೆಲ್ಲ ಈಗ ಆರೋಗ್ಯದಲ್ಲಿ ತುಂಬ ತೊಂದರೆಗಳು ಉಂಟಾಗುತ್ತವೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರಬಹುದು, ಹಾರ್ಟ್ ಅಟ್ಯಾಕ್ನ ಸಮಸ್ಯೆ ತುಂಬ ಸಣ್ಣ ವ್ಯಕ್ತಿಗಳಲ್ಲಿ ಕೂಡ ಆಗುತ್ತಾ ಇದೆ. ಇದಕ್ಕೆಲ್ಲ ಕಾರಣ ಮನುಷ್ಯನಲ್ಲಿ ಅಯಸ್ಕಾಂತದ ಶಕ್ತಿ ಕಡಿಮೆ ಆಗಿರುವುದು ಹಾಗೂ ಆಹಾರದಲ್ಲಿಯೂ ಕೂಡ ಈಗ ಶಕ್ತಿ ಅಷ್ಟು ಇಲ್ಲ. ಬಳಸುತ್ತಿರುವಂತಹ ಫರ್ಟಿಲೈಸರ್ಗಳಾಗಿರ್ಬೋದು, ಇವೆಲ್ಲ ಆಹಾರದ ಸತ್ವವನ್ನು ಕಡಿಮೆ ಮಾಡಿವೆ. ಹೀಗಾಗಿ ನಮಗೆ ಅಯಸ್ಕಾಂತದ ಶಕ್ತಿಯನ್ನು ಪಡೆಯಬೇಕಾದರೆ ಹೊರಗಡೆಯಿಂದ ನಾವು ಕೆಲವೊಂದು ವಸ್ತುಗಳನ್ನು ಬಳಸಿಕೊಂಡು ಅಯಸ್ಕಾಂತದ ಶಕ್ತಿಯನ್ನು ಪಡೆಯಬಹುದಾಗಿದೆ. ಅದ್ಯಾವೆಂದರೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲು ಮಾನವನು ನೆಲದ ಮೇಲೆ ಮಲಗುವುದು ಹಾಗೂ ಬರಿಗಾಲಿನಿಂದ ನಡೆಯುವುದು ಹೀಗೆ ಮಾಡುತ್ತಿದ್ದಾಗ ಅವನಲ್ಲಿ ಅಯಸ್ಕಾಂತ ಶಕ್ತಿ ತುಂಬ ಚೆನ್ನಾಗಿತ್ತು. ಯಾವಾಗ ಕಾಲಿಗೆ ದಪ್ಪ ದಪ್ಪಾದ ಸ್ಲಿಪ್ಪರ್ಗಳನ್ನು ಬಳಸಲು ಆರಂಭಿಸಿದನೋ ಹಾಗೂ ಒಂದನೇ ಮಹಡಿಯಲ್ಲಿ ಮಲಗುವುದು, ಎರಡನೇ ಮಹಡಿಗೆ ಕಟ್ಟಿಸುವುದು, ಮೂರನೇ ಮಹಡಿಗೆ ಹೇಗೆ ಮೇಲೆ ಮೇಲೆ ಹೋಗುತ್ತಾ ಹೋದನೋ ಹಾಗಾಗಿ ಅವನಲ್ಲಿ ಅಯಸ್ಕಾಂತದ ಶಕ್ತಿ ಕಡಿಮೆ ಆಗುತ್ತಾ ಬಂದಿದೆ. ಅದು ಅಲ್ಲದೆ ಈ ಸಿಮೆಂಟು ಹಾಗೂ ಕಾಂಕ್ರೀಟ್ ಆಮೇಲೆ ಸ್ಟೀಲ್ ಏನು ಬಳಸುತ್ತಾರೋ ಬಿಲ್ಡಿಂಗ್ನಲ್ಲಿ, ಅವೆಲ್ಲ ಕೂಡ ಈ ಭೂಮಿಯಿಂದ ಬರತಕ್ಕಂಥ ಅಯಸ್ಕಾಂತದ ಶಕ್ತಿಯನ್ನು ಅವೇ ಎಳೆದುಕೊಂಡು ಮನುಷ್ಯನಿಗೆ ಸಂಪೂರ್ಣವಾಗಿ ಅಯಸ್ಕಾಂತ ಸಿಗುತ್ತಾ ಇಲ್ಲ.
ಹೀಗಾಗಿ ಅಯಸ್ಕಾಂತದ ಕೊರತೆಯಿಂದಾಗಿಯೇ ಇಂದು ಹಲವಾರು ಅನಾರೋಗ್ಯಕ್ಕೆ ಮನುಷ್ಯನು ತುತ್ತಾಗುತ್ತಾ ಇದ್ದಾನೆ. ಇವೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದಕ್ಕಾಗಿ ಇಂದು ನಾವೊಂದು ಹೊಸ ಮ್ಯಾಗ್ನೆಟಿಕ್ ಐಟಮ್ಸ್ಗಳನ್ನು ಬಳಸಿಕೊಂಡು ನಮ್ಮ ಆರೋಗ್ಯವನ್ನು ಹೇಗೆ ಸುಧಾರಿಸುವುದನ್ನು ನಿಮಗೆ ತಿಳಿಸಿಕೊಡ್ತೇನೆ. ಯಾವೆಂದರೆ, ವಸ್ತುಗಳನ್ನು ಬಳಸಿಕೊಂಡು ನಾವು ಮತ್ತೆ ಅದೇ ಮ್ಯಾಗ್ನೆಟಿಕ್ ಶಕ್ತಿಯನ್ನು ಪಡೆದುಕೊಂಡು ನಮ್ಮ ಆರೋಗ್ಯವನ್ನು ಸುಧಾರಿಸಬಹುದು. ಅವ್ಯಾವ ಪ್ರಾಡಕ್ಟನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ ನೋಡಿ ಬನ್ನಿ. ಇದು E bioturium Network Private Limited ಅವರ ಬ್ಯಾಂಡ್, ರಿಸ್ಟ್ ಬ್ಯಾಂಡ್. ಇದರಲ್ಲಿ ಸಣ್ಣ ಸಣ್ಣ ಮ್ಯಾಗ್ನೆಟ್ಗಳು ನಿಮಗೆ ಸಿಗುತ್ತವೆ. ಅದು ಯಾವುದೆಂದರೆ, ಉದಾಹರಣೆಗೆ ಈ ರೀತಿ ಮ್ಯಾಗ್ನೆಟ್ಗಳನ್ನು ಬಳಸಲಾಗಿದೆ ಈ ಬ್ಯಾಂಡ್ನಲ್ಲಿ. ಹೀಗೆ ಇದನ್ನು ನೀವು ನಾರ್ಮಲ್ ಇರುವಂಥ ವ್ಯಕ್ತಿ ಬಲಗೈಗೆ ಕಟ್ಟಿಕೊಳ್ಳುವುದರಿಂದ ರೇಡಿಯೇಷನ್ನಿಂದ ನಿಮಗೆ ಮುಕ್ತಿ ಸಿಗುತ್ತದೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಮೊಬೈಲ್ನ ರೇಡಿಯೇಷನ್, ಕಂಪ್ಯೂಟರ್ನ ರೇಡಿಯೇಷನ್ ತುಂಬ ತೊಂದರೆ ಕೊಡುತ್ತಾ ಇದೆ ಮನುಷ್ಯನಿಗೆ. ಈ ರೀತಿ ನೀವು ಬೆಲ್ಟನ್ನು ಬಳಸುವುದರಿಂದ ಕೇವಲ 30 ಸೆಕೆಂಡ್ನಲ್ಲಿ ಇದು ನಿಮ್ಮನ್ನು ರೇಡಿಯೇಷನಿಂದ ಮುಕ್ತಗೊಳಿಸುತ್ತದೆ ಹಾಗೂ BP sugar 30 ಸೆಕೆಂಡ್ನಲ್ಲಿ ನಿಯಂತ್ರಣಕ್ಕೆ ಬರುತ್ತದೆ. ಲೋ BP ಇರುವ ವ್ಯಕ್ತಿ ಎಡಗೈಗೆ ಈ ಬೆಲ್ಟನ್ನು ಧರಿಸಬೇಕು, ಹೈ BP ಇರುವ ವ್ಯಕ್ತಿ ಬಲಗೈಗೆ ಇದನ್ನು ಬಳಸಬೇಕು. BP sugar ಇಲ್ಲದೇ ಇದ್ದರೂ ಕೂಡ ನಾರ್ಮಲ್ ಪರ್ಸನ್ ರೇಡಿಯೇಷನಿಂದ ಮುಕ್ತಿ ಪಡೆಯಲು ಈ ಬೆಲ್ಟನ್ನು ಹೀಗೆ ಬಳಸಬಹುದಾಗಿದೆ. ಹಾಗೂ ಇನ್ನೊಂದು, ನಾರ್ಮಲ್ ನೀರನ್ನು ಮ್ಯಾಗ್ನೆಟಿಕ್ ನೀರನ್ನಾಗಿ ಹೇಗೆ ಪರಿವರ್ತಿಸುವುದು? ಸೊ ನಾವು ನೀರು ಕುಡಿಯುವ ಮುಖಾಂತರವೂ ಕೂಡ ನಮ್ಮ ಆರೋಗ್ಯವನ್ನು ಸುಧಾರಿಸಬಹುದಾಗಿದೆ. ಇದು ತುಂಬ ಸರಳವಾದ ವಿಧಾನ. ಇದಕ್ಕೆ ನಾವು ಒಂದು ಮ್ಯಾಗ್ನೆಟಿಕ್ ವಾಟರ್ ಪ್ಯಾಡನ್ನು ಬಳಸಿ ಕೇವಲ 30 ಸೆಕೆಂಡಿನಲ್ಲಿ ಈ ನೀರನ್ನು ಮ್ಯಾಗ್ನೆಟಿಕ್ ನೀರುಯುಕ್ತವಾಗಿ ಮಾಡಿ ನಮ್ಮ ಆರೋಗ್ಯವನ್ನು ಸುಧಾರಿಸಬಹುದಾಗಿದೆ. ಅದು ಹೇಗೆಂದರೆ ನೋಡಿ, E bioturium Network Private Limited ಅವರ ವಾಟರ್ ಪ್ಯಾಡ್. ಇದರಲ್ಲಿ ಕೂಡ ನಿಮ್ಗಾಗಲೇ ತೋರಿಸಿದಂತೆ ಸಣ್ಣ ಸಣ್ಣ ಮ್ಯಾಗ್ನೆಟ್ಗಳನ್ನು ಇದರಲ್ಲಿ ಬಳಸಲಾಗಿದೆ. ಇದನ್ನು ಹೇಗೆ ಬಳಸಬೇಕೆಂದರೆ, ಈ ರೀತಿ ಪ್ಲಾಸ್ಟಿಕ್ ಹಾಗೂ ಗಾಜಿನ ವಾಟರ್ ಬಾಟಲ್ಗೆ ನೀವು ಈ ರೀತಿ ಈ ಪ್ಯಾಡನ್ನು ಈ ಥರ ಫೋಲ್ಡ್ ಮಾಡಿ ಈ ರೀತಿ ಬೆಲ್ಟನ್ನು ಟೈಟಾಗಿ ಸುತ್ತುವುದರಿಂದ ಕೇವಲ 30 ಸೆಕೆಂಡ್ನಲ್ಲಿ ಈ ವಾಟರ್ ಪ್ಯಾಡ್, ಈ ಒಳಗಿರುವ ಬಾಟಲ್ನಲ್ಲಿರುವ ನೀರು ಮ್ಯಾಗ್ನೆಟಿಕ್ ಯುಕ್ತ ನೀರಾಗುತ್ತದೆ. ಇದನ್ನು ನೀವು ಸೇವಿಸುವುದರಿಂದ ಕೂಡ ನಿಮ್ಮ ಆರೋಗ್ಯ ಅತಿ ಬೇಗನೆ ಸುಧಾರಣೆಗೊಳ್ಳುತ್ತದೆ. ಇದು ಬೇಡಪ್ಪ, ಚಿಕ್ಕ ಬಾಟ್ಲಿದೆ, ನಮ್ಮ ಮನೆಯಲ್ಲಿ 60 ಲೀಟರ್ ಫಿಲ್ಟರ್ ಅಥವಾ ಕ್ಯಾನ್ ಇದೆ, ಅದಕ್ಕೂ ಕೂಡ ಇದರ ಒಂದು ನಿಮಗೆ ವಾಟರ್ ಪ್ಯಾಡನ್ನು ನೀಡುತ್ತಾರೆ. ಅದು ನೋಡಿ, ಈ ರೀತಿ ದೊಡ್ಡದಾದ ವಾಟರ್ ಪ್ಯಾಡ್ ನೋಡಿ. ಸೊ 60 ಲೀಟರ್ ಕ್ಯಾನಿಗೆ ನೀವು ಈ ರೀತಿ ರೌಂಡಾಗಿ ಸುತ್ತಿ ಕೇವಲ 30 ಸೆಕೆಂಡಲ್ಲಿ ಮನೆ ಮಂದಿಯೆಲ್ಲ ಇದರಿಂದ ಈ ಬಾಟ್ಲಿರುವ ನೀರನ್ನು ಕುಡಿಯೋದರಿಂದ ಮ್ಯಾಗ್ನೆಟಿಕ್ ಯುಕ್ತ ನೀರು ನಿಮ್ಮ ಶರೀರದಲ್ಲಿ ಪ್ರವೇಶಿಸುವುದರಿಂದ ಶರೀರದಲ್ಲಿ ಆಕ್ಸಿಜನ್ ಸಂಚಾರ ಚೆನ್ನಾಗಾಗುತ್ತದೆ ಹಾಗೂ ರಕ್ತದ ಸಂಚಾರ ಕೂಡ ಚೆನ್ನಾಗುತ್ತದೆ. ಈ ಎರಡು ಆಗಿಬಿಟ್ರೆ ರಕ್ತ ಸಂಚಾರ ಹಾಗೂ ದೇಹದ ಎಲ್ಲ ಭಾಗಕ್ಕೂ ಆಕ್ಸಿಜನ್ ಹೋಗಿಬಿಟ್ರೆ ಯಾವುದೇ ರೀತಿಯ ಜಡ್ಡುಗಳು ಬರುವುದಿಲ್ಲ. ಜಡ್ಡಿಗೆ ಮೂಲ ಕಾರಣ, ಜಡ್ಡು ಮೀನ್ಸ್ ಆರೋಗ್ಯ, ಅನಾರೋಗ್ಯಕ್ಕೆ ಮೂಲ ಕಾರಣ ಈಗ ದೇಹದ ಎಲ್ಲ ಭಾಗಕ್ಕೂ ಆಕ್ಸಿಜನ್ ಹೋಗ್ತಾ ಇಲ್ಲ ಹಾಗೂ ರಕ್ತ ಸಂಚಾರ ಸರಾಗವಾಗಿ ಸಾಗ್ತಾ ಇಲ್ಲ. ಈ Magnetic Therapy ಮಾಡುವುದು ಎರಡೇ ಕೆಲಸ. ದೇಹದ ಎಲ್ಲ ಭಾಗಕ್ಕೂ ಸಂಪೂರ್ಣವಾಗಿ ಆಕ್ಸಿಜನ್ ನೀಡುತ್ತದೆ ಹಾಗೂ ರಕ್ತ ಸಂಚಾರವನ್ನು ಸರಾಗ ಮಾಡುತ್ತದೆ. ಹೀಗೆ ಮಾಡುವುದರಿಂದ ಬ್ರೈನ್ ಹ್ಯಾಮ್ರೇಜ್ ಆಗಿರ್ಬೋದು, ವೆರಿಕೋಸ್ ವೇನ್ಸ್ ಆಗಿರ್ಬೋದು, ಹಾರ್ಟ್ನ ಸಮಸ್ಯೆ ಆಗಿರ್ಬೋದು, ಕಿಡ್ನಿಯ ಸಮಸ್ಯೆ ಆಗಿರ್ಬೋದು, ಇವು ನಿವಾರಣೆ ಆಗುತ್ತದೆ. ಈ ವಾಟರ್ ಪ್ಯಾಡ್ ಬ್ರಾಸ್ಲೆಟ್ ನೋಡಿ, ಇನ್ನೊಂದು ಬ್ಯಾಡ್ ಈಗ ಇಲ್ಲಿ ಮೆಟಲ್ ಬ್ರಾಸ್ಲೆಟ್ ಕೂಡ ಅವರು ಆಕರ್ಷಕವಾಗಿರುವ ಮೆಟಲ್ ಬ್ರಾಸ್ಲೆಟ್ನ ಬಳಸುವುದರಿಂದ ಕೇವಲ ಗೋಲ್ಡ್ ಬ್ರಾಸ್ಲೆಟ್ ಥರ ನಿಮಗೆ ಇದು ಕಾಣುತ್ತದೆ. ಇದರ ಹಿಂದ್ಗಡೆ ಇಲ್ಲಿ ಮ್ಯಾಗ್ನೆಟಿಕ್ ಅಳವಡಿಸಲಾಗಿದೆ. ನೋಡಿ ಎಷ್ಟು ಸುಂದರವಾಗಿದೆ ಹಾಗೂ ದೇಹಕ್ಕೆ ಉತ್ತಮ ಆರೋಗ್ಯವನ್ನು ಕೂಡ ಇದು ನೀಡುತ್ತದೆ. ಇದು ಅಲ್ಲದೆ ಬೆಡ್ಶೀಟ್, ಪಿಲ್ಲೋ ಕವರ್ ಕೂಡ ಅವರು ನೀಡುತ್ತಾ ಇದ್ದಾರೆ. ಅದನ್ನು ನಿಮಗೆ ವಿಡಿಯೋದ ಮುಖಾಂತರ ನಾನು ತೋರಿಸಿಕೊಡುತ್ತೇನೆ. ನೋಡಿದ್ರಲ್ಲ ವೀಕ್ಷಕರೇ, ಹೇಗೆ ಮ್ಯಾಗ್ನೆಟಿಕ್ ಥೆರಪಿಯಿಂದ ನಾವು ನೋಡಿದ್ರಲ್ಲ ವೀಕ್ಷಕರೇ, ಮ್ಯಾಗ್ನೆಟ್ ಥೆರಪಿ ಹೊರಗಡೆ ವಸ್ತುಗಳಿಂದ ನಾವು ಬಳಸಿಕೊಂಡು ಹೇಗೆ ನಮ್ಮ ಶರೀರದಲ್ಲಿ ಮ್ಯಾಗ್ನೆಟಿಕ್ ಶಕ್ತಿಯನ್ನು ಸೇರಿಸಿ ಆರೋಗ್ಯವನ್ನು ಸುಧಾರಿಸಬಹುದೆಂದು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹೀಗಾಗಿ ಇದು ತುಂಬ ಪರಿಣಾಮಕಾರಿ ಆಗಿದೆ. ಈಗಿನ ಸಮಯದಲ್ಲಿ ರೋಗಗಳು ಹೆಚ್ಚಾಗುತ್ತಿವೆ. ನಾವು ಹಾಸ್ಪಿಟಲ್ಗೆ ಹೋಗುತ್ತೇವೆ, ಆದರೆ ಯಾರೂ ನಮ್ಮ ಅನಾರೋಗ್ಯವನ್ನು ಸಂಪೂರ್ಣವಾಗಿ ಗುಣ ಮಾಡುತ್ತಿಲ್ಲ. ಅದನ್ನು ಬ್ಯಾಲೆನ್ಸ್ ಮಾಡುತ್ತಾ ಇದ್ದಾರೆ ಹೊರತು ಜಡ ಸಮೇತವಾಗಿ ನಿರ್ಮೂಲನೆ ಮಾಡುತ್ತಾ ಇಲ್ಲ. ಈ ವಸ್ತುಗಳನ್ನು ಬಳಸುವುದರಿಂದ ನಿಮಗೆ ದೇಹಕ್ಕೆ ಇದು 5 ದಿನದಲ್ಲಿ ಕೆಲಸ ಮಾಡಬಹುದು, 10 ದಿನದಲ್ಲಿ ಕೆಲಸ ಮಾಡಬಹುದು, ಕೆಲವೊಬ್ಬರಿಗೆ 1 ತಿಂಗಳಲ್ಲಿ ಕೆಲಸ ಮಾಡಬಹುದು. ಆದರೆ ಸಂಪೂರ್ಣವಾಗಿ ನೀವು ಹಾಸ್ಪಿಟಲ್ಗೆ ಹೋದರೆ ಯಾವುದೇ ರೀತಿಯ ಅನಾರೋಗ್ಯವು ನಿಮ್ಮನ್ನು ಸಂಪೂರ್ಣವಾಗಿ ಬಿಟ್ಟು ಹೋಗುವುದಿಲ್ಲ. ಜಡ ಸಮೇತ ನೀವು ನಿರ್ಮೂಲನೆ ಮಾಡಬೇಕಾದರೆ ಈ ರೀತಿಯ E bioturium Network Private Limited ಅವರು ನೀಡಿರುವಂತಹ water pad, bracelet, bedsheet, pillow ಕವರ್ಗಳನ್ನು ಬಳಸಿ ಕೇವಲ ಮಲಗುವುದು, ನೀರು ಕುಡಿಯುವುದು ಹಾಗೂ ಬ್ರೇಸ್ಲೆಟನ್ನು ಧರಿಸುವುದರಿಂದ ಅತಿ ಸುಲಭವಾಗಿ ನಿಮ್ಮ ಆರೋಗ್ಯವನ್ನು ಸುಧಾರಿಸಬಹುದಾಗಿದೆ. ಮತ್ತು ಹಾಸ್ಪಿಟಲ್ಗೆ ಹೋಗಿ ಲಕ್ಷಾಂತರ ದುಡ್ಡು ಸುರಿಯುವ ಬದಲು ಕೇವಲ ಈ ಪ್ರಾಡಕ್ಟನ್ನು ಬಳಸುವ ಮುಖಾಂತರ ಮನೆಯಲ್ಲೇ ನೀವು ಕೂಡ ಆರೋಗ್ಯವನ್ನು ಸುಧಾರಿಸಬಹುದಾಗಿದೆ. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಒಮ್ಮೆ ನೀವು ತೆಗೆದುಕೊಂಡರೆ 25 ವರ್ಷ ಇದರ ಲೈಫ್ ಟೈಮ್ ಇದೆ. ಇದರ ಬೆಲೆ, ಇದನ್ನು ಪರ್ಚೇಸ್ ಮಾಡುವುದು ಹೇಗೆ, ಯಾರಲ್ಲಿ ತೆಗೆದುಕೊಳ್ಳಬೇಕು ಎನ್ನುವುದನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರುತ್ತೇನೆ. ದಯವಿಟ್ಟು ಅದನ್ನು ಗಮನಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಪ್ರಾಡಕ್ಟ್ನ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಮತ್ತೆ ಸಿಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ನಮಸ್ತೆ.